ಇಂದು ನಾವು ನನ್ನ ತಂದೆಯು ಇಂದಿನವರೆಗೂ ಕೆಲಸಮಾಡುತ್ತಾನೆ, ನಾನೂ ಕೆಲಸಮಾಡುತ್ತೇನೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
오늘 여러분들과 더불어 살펴보실 하나님의 말씀의 제목은 내 아버지께서 이제까지 일하시니 나도 일한다라는 주제의 말씀을 가지고 우리가 알지 못하는 그 시간과 순간 속에서도 하나님의 그 손길은 구원의 역사를 향해서 바쁘게 움직이고 계신다는 사실들을 배워보는 시간이 되길 바라겠습니다.
ಈ ವಿಷಯದೊಂದಿಗೆ ನಮಗೆ ತಿಳಿದಿಲ್ಲದ ಸಮಯ ಮತ್ತು ಕ್ಷಣಗಳಲ್ಲಿಯೂ ಸಹ ದೇವರು ನಮ್ಮ ಆತ್ಮರಕ್ಷಣೆಗಾಗಿ ವಿಶ್ರಾಂತಿ ಇಲ್ಲದೆ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂಬುದನ್ನು ಕಲಿತುಕೊಳ್ಳೋಣ.
요한복음 오 장 십칠 절의 말씀 함께 보도록 하겠습니다.
ಯೋಹಾನನು ಅಧ್ಯಾಯ ಐದು ವಚನ ಹದಿನೇಳನ್ನು ನೋಡೋಣ.
예수께서 저희에게 이르시되 내 아버지께서 이제까지 일하시니 나도 일한다라고 하셨습니다.
ಅದಕ್ಕೆ ಯೇಸು, ನನ್ನ ತಂದೆಯು ಇಂದಿನವರೆಗೂ ಕೆಲಸಮಾಡುತ್ತಾನೆ, ನಾನೂ ಕೆಲಸಮಾಡುತ್ತೇನೆ ಅಂದನು.
하나님은 당신의 그 구원의 역사가 마쳐지는 그 순간까지도 항상 우리와 더불어서 복음의 길을 함께 걸으시고 앞장서서 이끌어 주신다라는 이 같은 그 말씀을 주셨습니다.
ಈ ರೀತಿಯಾಗಿ ದೇವರು ಯಾವಾಗಲೂ ನಮ್ಮೊಂದಿಗೆ ಇರುತ್ತಾರೆ, ಸುವಾರ್ತೆಯ ಹಾದಿಯಲ್ಲಿ ಒಟ್ಟಿಗೆ ನಡೆಯುತ್ತಾರೆ ಮತ್ತು ಆತ್ಮರಕ್ಷಣೆಯ ಕಾರ್ಯವು ಪೂರ್ಣಗೊಳ್ಳುವವರೆಗೆ ನಮ್ಮನ್ನು ಮುನ್ನಡೆಸುತ್ತಾರೆ ಎಂದು ದೇವರು ನಮಗೆ ತನ್ನ ಮಾತನ್ನು ಕೊಟ್ಟಿದ್ದಾರೆ.
우리 출애굽기 십사 장 다 같이 한번 보시면서 하나님 아버지께서 항상 우리들을 위해서 하고 계시는 그 일 몇몇 가지를 보도록 하겠습니다.
ನಾವು ವಿಮೋಚನಕಾಂಡ ವಚನ ಹದಿನಾಲ್ಕನ್ನು ತೆಗೆಯುತ್ತಾ ತಂದೆಯಾದ ದೇವರು ನಮಗಾಗಿ ನಡೆಸುತ್ತಿರುವ ಕೆಲವು ವಿಷಯಗಳನ್ನು ನೋಡೋಣ.
출애굽기 십사 장 십 절의 말씀 함께 보도록 하겠습니다.
ವಿಮೋಚನಕಾಂಡ ಪುಸ್ತಕ ಅಧ್ಯಾಯ ಹದಿನಾಲ್ಕು ವಚನ ಹತ್ತನ್ನು ನೋಡೋಣ.
바로가 가까워 올 때에 이스라엘 자손이 눈을 들어본즉 애굽 사람들이 자기 뒤에 미친지라.
ಫರೋಹನು ಸಮೀಪಿಸುತ್ತಿರುವಾಗ ಇಸ್ರಾಯೇಲ್ಯರು ಕಣ್ಣೆತ್ತಿ ತಮ್ಮ ಹಿಂದೆ ಹೊರಟು ಬಂದಿದ್ದ ಐಗುಪ್ತ್ಯರನ್ನು
이스라엘 자손이 심히 두려워하여 여호와께 부르짖고 그들이 또 모세에게 이르되 애굽에 매장지가 없으므로 당신이 우리를 이끌어내어 이 광야에서 죽게 하느냐?
ಕಂಡು ಬಹಳ ಭಯಪಟ್ಟವರಾಗಿ ಯೆಹೋವನಿಗೆ ಮೊರೆಯಿಟ್ಟರು. ಅವರು ಮೋಶೆಗೆ, ಐಗುಪ್ತ ದೇಶದಲ್ಲಿ ಸಮಾಧಿಗಳಿಲ್ಲವಾದದರಿಂದ ಅರಣ್ಯದಲ್ಲಿ ಸಾಯಲಿ ಎಂಬುದಾಗಿ ನಮ್ಮನ್ನು ಇಲ್ಲಿಗೆ ಕರಕೊಂಡು ಬಂದಿಯೇನು? ಯಾಕೆ ನಮಗೆ ಈ ಪ್ರಕಾರ ಮಾಡಿ ಐಗುಪ್ತ ದೇಶದಿಂದ ಕರಕೊಂಡು ಬಂದಿ?
어찌하여 당신이 우리를 애굽에서 이끌어내어 이같이 우리에게 하느냐? 여호와께서 모세에게 이르시되 너는 어찌하여 내게 부르짖느냐?
ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು.
이스라엘 자손을 명하여 앞으로 나가게 하고 지팡이를 들고 손을 바다 위로 내밀어 그것으로 갈라지게 하라.
ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೆಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು.
이스라엘 자손이 바다 가운데 육지로 행하리라 했습니다. 모세가 지팡이를 들고 손을 바다 위로 내밀게 되는 동시에 하나님은 어떤 일을 하셨습니까?
ಮೋಶೆ ತನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ತನ್ನ ಕೈಯನ್ನು ಚಾಚಿದಾಗ ದೇವರು ಏನು ಮಾಡಿದರು?
바다를 갈라지게 하는 그 일을 하시더라는 것입니다.
ಅವರು ಸಮುದ್ರವನ್ನು ವಿಭಜಿಸಿದರು.
모세 신능력이 아닙니다.
ಅದು ಮೋಶೆಯ ಅದ್ಭುತ ಶಕ್ತಿಯಿಂದ ಆಗಿರಲಿಲ್ಲ.
모세의 어떤 그 마술도 아닙니다.
ಮೋಶೆ ಯಾವುದೇ ಜಾದೂ ಕೆಲಸ ಮಾಡಲಿಲ್ಲ.
오직 하나님께서 그리 하라 하실 때 그리 하니까 그 이후에는 전부 하나님께서 바다를 가르게 하시고 육지같이 건너게 하시고 내 아버지께서 이제까지 일하시니라고 말씀하신 그 내용처럼 하나님께서 이스라엘 백성들을 애굽에서 인도해서 젖과 꿀이 흐르는 가나안 땅까지 이끌어 주시기 위해서 그 같은 그 길들을 준비를 하셨다고 볼 수 있죠.
ದೇವರು ಆಜ್ಞಾಪಿಸಿದಾಗ ಮತ್ತು ದೇವಜನರು ಅದಕ್ಕೆ ವಿಧೇಯರಾದಾಗ ಮಾತ್ರ ದೇವರು ಸಮುದ್ರವನ್ನು ವಿಭಜಿಸಿ ಒಣ ನೆಲದ ಮೇಲೆ ಸಮುದ್ರದ ಮೂಲಕ ಹೋಗಲು ಅನುಮತಿಸಿದರು. ನನ್ನ ತಂದೆಯು ಇಂದಿನವರೆಗೂ ಕೆಲಸಮಾಡುತ್ತಾನೆ ಎಂದು ಹೇಳಿದಂತೆ ಇಸ್ರಾಯೇಲ್ಯರನ್ನು ಐಗುಪ್ತದಿಂದ ಹೊರತರುವ ಮಾರ್ಗವನ್ನು ಸಿದ್ಧಪಡಿಸಿದ ಮತ್ತು ಹಾಲು ಜೇನು ಹರಿಯುವ ಕಾನಾನ್ ನಾಡಿಗೆ ಅವರನ್ನು ಮುನ್ನಡೆಸಿದವರು ದೇವರು.
하나님 하신 일입니다.
ಇದು ದೇವರ ಕೆಲಸವಾಗಿತ್ತು.
이렇다면 결국 우리가 이 믿음의 광야 생활을 살고 있는 바로 오늘 이 시대에 이 땅에서의 그 모든 그 복음의 길을 온전히 행하고 영원한 그 천국 가는 그 순간까지도 누가 결국 일들을 다 하신다는 얘기가 됩니까?
ಹಾಗಾದರೆ ನಾವು ನಂಬಿಕೆಯ ಅರಣ್ಯದಲ್ಲಿ ಜೀವಿಸುತ್ತಿರುವ ಮತ್ತು ಸುವಾರ್ತೆಯ ಹಾದಿಯಲ್ಲಿ ನಡೆಯುತ್ತಿರುವ ಈ ಕಾಲದಲ್ಲಿ ನಾವು ನಿತ್ಯ ಪರಲೋಕರಾಜ್ಯವನ್ನು ತಲುಪುವವರೆಗೆ ಅಂತಿಮವಾಗಿ ಎಲ್ಲವನ್ನೂ ಸಾಧಿಸುವವರು ಯಾರು?
우리는 가라하신 대로 그 길을 갈 뿐이고 행할 뿐입니다.
ನಾವು ಕೇವಲ ಹೋಗಿ ದೇವರು ಆಜ್ಞಾಪಿಸಿದ ಪ್ರಕಾರ ವಿಧೇಯರಾಗುತ್ತೇವೆ.
모세와도 함께 하셨고 여호수아와도 함께 하셨고 엘리야와도 함께 하셨고 아브라함과도 함께 하셨고 노아와도 함께 하셨고 오늘날 우리와도 함께 하십니다.
ದೇವರು ಮೋಶೆಯೊಂದಿಗೆ, ಯೆಹೋಶುವನೊಂದಿಗೆ ಮತ್ತು ಎಲೀಯನೊಂದಿಗೆ ಇದ್ದರು. ದೇವರು ಅಬ್ರಹಾಮ ಮತ್ತು ನೋಹನೊಂದಿಗೆ ಇದ್ದಂತೆ ಅವರು ಇಂದು ನಮ್ಮೊಂದಿಗಿದ್ದಾರೆ.
우리가 다시 한번 마가복음 일 장을 통해서 알아보도록 합시다.
ಮಾರ್ಕನ ಸುವಾರ್ತೆ ಅಧ್ಯಾಯ ಒಂದರಲ್ಲಿ ಇನ್ನೊಂದು ವಚನವನ್ನು ನೋಡೋಣ.
마가복음 일 장 삼십오 절.
ಅಧ್ಯಾಯ ಒಂದು ವಚನ ಮೂವತ್ತೈದು.
새벽 오히려 미명에 예수께서 일어나가 한적한 곳으로 가사 거기서 기도하시더니 시몬과 및 그와 함께 있는 자들이 예수의 뒤를 따라가 만나서 가로되 모든 사람이 주를 찾나이다.
ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಸಿಮೋನನು ಅವನ ಸಂಗಡ ಇದ್ದವರು ಆತನನ್ನು ಹಿಂದಟ್ಟಿ ಕಂಡು ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ ಆತನು ಅವರಿಗೆ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದನು.
이르시되 우리가 다른 가까운 마을들로 가자. 거기서도 전도하리니 내가 이를 위하여 왔노라 했습니다. 내가 이것을 위해서 왔다.
ಯೇಸು ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದರು.
예수님께서 이 땅에 오셔서 하신 일이 뭐였습니까?
ಯೇಸು ಈ ಭೂಮಿಗೆ ಬಂದಾಗ ಏನು ಮಾಡಿದರು?
죽어가는 영혼들 살려내기 위해서, 새 생명 진리 가운데로 인도하기 위해서 전도를 했습니다.
ಸಾಯುತ್ತಿರುವ ಆತ್ಮಗಳನ್ನು ರಕ್ಷಿಸಲು ಅವುಗಳನ್ನು ಹೊಸ ಜೀವದ ಸತ್ಯಕ್ಕೆ ಮುನ್ನಡೆಸುತ್ತಾ ಬೋಧಿಸಿದರು.
그럼 예수님 하신 일이 전도라고 한다면 아버지께서 하시는 일이 바로 뭐였다는 사실을 알 수 있습니까?
ಹಾಗಾದರೆ ಯೇಸು ಮಾಡಿದ್ದು ಬೋಧನೆಯಾಗಿರುವುದರಿಂದ ತಂದೆಯ ಕೆಲಸವೇನೆಂದು ನಾವು ನಿಖರವಾಗಿ ತಿಳಿಯಬಹುದಲ್ಲವೇ?
예, 구원하기 위한 이 일이 역시 또 하나님의 일이었습니다.
ಆತ್ಮಗಳನ್ನು ರಕ್ಷಿಸುವುದು ಕೂಡ ದೇವರ ಕೆಲಸವಾಗಿದೆ. ನನ್ನ ತಂದೆಯು ಇಂದಿನವರೆಗೂ ಕೆಲಸಮಾಡುತ್ತಾನೆ, ನಾನೂ ಕೆಲಸಮಾಡುತ್ತೇನೆ.
내 아버지께서 일하시니 나도 일한다.
ನಾನು ನಿಮಗೆ ಸಹಾಯ ಮಾಡುತ್ತೇನೆ.
내가 너를 도우리라.
ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ.
모든 족속으로 제자를 삼아 아버지와 아들과 성령으로 이름으로 침례를 주고 내가 너희에게 분부한 모든 것을 가르쳐 지키라.
ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
그러한 일에 내가 너를 도울 것이다.
ನಾನು ಮೋಶೆ ಮತ್ತು ಯೆಹೋಶುವನಿಗೆ ಸಹಾಯ ಮಾಡಿದಂತೆಯೇ ಈ ಕೆಲಸದಲ್ಲಿ ನಾನು ನಿಮಗೆ ಸಹಾಯ ಮಾಡುತ್ತೇನೆ.
모세를 도왔듯이 내가 너를 도울 것이고 여호수아를 도왔듯이 내가 너를 도울 것이다. 모두가 아버지 하시는 일에 같이 함께 할 수 있는, 또 어머님 하시는 일에 같이 함께 할 수 있는 자녀가 다 되시기를 바라면서 말씀 이것으로 마치도록 하겠습니다.
ನಾವೆಲ್ಲರೂ ತಂದೆ ಮತ್ತು ತಾಯಿಯ ಕೆಲಸದಲ್ಲಿ ಭಾಗವಹಿಸುವ ನಿಷ್ಠಾವಂತ ಮಕ್ಕಳಾಗಬಹುದು ಎಂದು ನಿರೀಕ್ಷಿಸುತ್ತಾ ನಾನು ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ.
감사합니다.
ಧನ್ಯವಾದಗಳು.